ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಹೂವೆಲ್ಲ ಅರಳೋದಕ್ಕೆ ಮತ್ತು ಹೆಲ್ದಿಯಾಗಿ ಹೂವು ಬರಬೇಕು ಅಂದರೆ ನಾವು ಬರೀ ಗೊಬ್ಬರ ಕೊಟ್ಟರೆ ಮಾತ್ರ ಸಾಲದು, ಅದನ್ನು ನಾವು ಗಮನಿಸಬೇಕು. ಹುಳಗಳನ್ನ ಆಗಿದೆಯಾ ಗಿಡದಲ್ಲಿ ಅಂತಲೂ ಸಹ ನಾವು ಚೆಕ್ ಮಾಡಬೇಕು. ಇವತ್ತು ಈ ಗುಲಾಬಿ ಗಿಡದಲ್ಲಿ ಯಾವ ರೀತಿ ಆಗಿದೆ ನೋಡಿ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ಹುಳಗಳ ಕಾಟ ಹೆಚ್ಚಾಗೇ ಇರುತ್ತೆ. ಅಂದರೆ ಗುಲಾಬಿ ಗಿಡಕ್ಕೆ ಅಂತ ಅಲ್ಲ, ಪ್ರತಿಯೊಂದು ಗಿಡಗಳಿಗೂ ಅಷ್ಟೇ ಈ ಮಳೆಗಾಲದಲ್ಲಂತೂ ಜಾಸ್ತಿ ಇರುತ್ತೆ. ಅವಾಗವಾಗ ನಾವು ಗಿಡಗಳನ್ನ ಚೆಕ್ ಮಾಡ್ತಾ ಇರಬೇಕು. ಚೆಕ್ ಮಾಡಿಲ್ಲ ಅಂದರೆ ನೋಡಿ, ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಅದು ಯಾವ ಥರ ತಿಂದಿದ್ದೆ ಹುಳ, ಮೊಗ್ಗೆಲ್ಲ ಅರಳೋದಕ್ಕೇ ಬಿಡೋದಿಲ್ಲ. ಅದರಲ್ಲೂ ಆ ಹುಳಗಳು ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಅಷ್ಟು ಸಣ್ಣ ಸಣ್ಣ ಹುಳ ಇರುತ್ತೆ. ಆ ಮೊಗ್ಗು ಸ್ಟಾರ್ಟ್ ಆದಾಗ ಆ ಮೊಗ್ಗೊಳಗೇ ಸೇರಿಕೊಂಡು ಹುಳ ಮೊಗ್ಗನ್ನೆಲ್ಲ ತಿಂದ್ಬಿಟ್ಟಿರುತ್ತೆ, ಅದು ಅರಳೋದಕ್ಕೇ ಬಿಡೋದಿಲ್ಲ. ನೋಡಿ, ಇವಾಗ ತೋರಿಸ್ತಿದ್ದೀನಿ ನಾನು ಯಾವ ಥರ ಆಗಿದೆ ಅಂದರೆ ನೋಡಿ, ಇದು ಆದರೂ ಪರವಾಗಿಲ್ಲ, ಇನ್ನೊಂದು ಮೊಗ್ಗಿದೆ ನೋಡಿ, ಇದು ಯಾವ ಥರ ಆಗಿದೆ. ಇದು ಅರಳಕ್ಕೆ ತಾನೇ ಆಗುತ್ತಾ, ಆ ಮಟ್ಟಕ್ಕೆ ತಿಂದಾಕ್ಬಿಟ್ಟಿದೆ ಹುಳಗಳು. ಯಾವುದೇ ಒಂದು ಗಿಡದಲ್ಲಾದ್ರೂ ಅಷ್ಟೇ, ನಾವು ಗಮನಿಸಿಲ್ಲ ಅಂದರೆ ನೋಡಿ ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ಮಳೆಗಾಲದಲ್ಲಿ ನಾವು ಹೆಚ್ಚು ಕೇರ್ ಮಾಡಬೇಕು ಗಿಡಗಳಿಗೆ. ಈ ಗುಲಾಬಿ ಗಿಡದಲ್ಲಂತೂ ತುಂಬಾ ಹುಳಗಳಾಗ್ಬಿಟ್ಟಿದೆ. ಅದು ನನಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಬರೀ ಮೊಗ್ಗು ಮಾತ್ರ ಈ ಥರ ಆಗ್ತಾ ಇದೆ. ನಾನು ಹೂವು ಹಾರ್ವೆಸ್ಟ್ ಮಾಡಕ್ಕೆ ಹೋದಾಗ ನೋಡಿದೆ, ಯಾಕೆ ಈ ಥರ ಆಗಿದೆಯಲ್ಲ ಅಂತ ನೋಡಿದಾಗ ಅದರಲ್ಲೆಲ್ಲ ತಿಂದಾಕ್ಬಿಟ್ಟಿದೆ. ಹಾಗಾಗಿ ನಾನು ಇವತ್ತು ಇದೊಂದು ಔಷಧಿನ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಇದು ಕೆಮಿಕಲ್ಲು. ಈ ಮಳೆಗಾಲದಲ್ಲಿ ನಾವು ಎಷ್ಟೇ ನಾವು ಆರ್ಗಾನಿಕ್ಕಾಗಿ ಹೊಡೆದ್ರೂ ಅದು ಕಂಟ್ರೋಲ್ ಆಗೋದಿಲ್ಲ. ಕಂಟ್ರೋಲ್ ಆಗದೆ ಇರೋಂಥ ಸಮಯದಲ್ಲಿ ಈ ಕೆಮಿಕಲ್ನ ಹೊಡೆದ್ರೆ ಏನೂ ತೊಂದರೆ ಆಗೋದಿಲ್ಲ. ಹಾಗಾಗಿ ನಾನು ಇದನ್ನು ತೊಗೊಂಬಂದಿದ್ದೀನಿ. ಇದು ಇಷ್ಟು ಇದ್ದ ಬಾಟ್ಲಿಗೆ 250 ರೂಪಾಯಿ. ಅಂದರೆ ಚೆನ್ನಾಗಿದೆ ಇದು. ಅದರಲ್ಲೇ ಕೊಟ್ಟಿದ್ದಾರೆ ನೋಡಿ ಚಿತ್ರನ, ಹುಳ ಎಲ್ಲ ಸಾಯೋವಂಥದ್ದು. ನಾನು ಒಂದು 3 ಲೀಟ್ರ್ ನೀರಿಗೆ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಅಂದರೆ ಅಲ್ಲಿ ನಾನು ಒಂದು ಮುಚ್ಚಳದಷ್ಟು ಹಾಕೊಳ್ಳೋಕ್ಕೆ ಅಂದರೆ ನಾನು ಒಂದು ಕೈನಲ್ಲಿ ಫೋನ್ ಇದೆ, ಹಾಗಾಗಿ ನಾನು ಹಂಗೆ ಆ ಡಬ್ಬಿನಲ್ಲೇ ಸ್ವಲ್ಪ ಅದಕ್ಕೆ ನೀರಿಗೆ ಹಾಕಿದ್ದೀನಿ. ಹಾಕ್ಬಿಟ್ಟು ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ವೈಟ್ ಬರುತ್ತೆ, ಅಂದರೆ ಹಾಲು ಥರ ಆಗುತ್ತೆ. ಇದನ್ನು ಒಂದು ನೀವು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡಬೇಕು. ಅಂದರೆ ಬೇಗನೆ ರಿಸಲ್ಟ್ ಸಿಗುತ್ತೆ, ಇದು ಚೆನ್ನಾಗಿರುತ್ತೆ. ಈ ಕೀಟನಾಶಕ ನಿಮಗೆ ಗೊಬ್ಬರದ ಅಂಗಡಿನಲ್ಲೆಲ್ಲ ಸಿಗುತ್ತೆ. ಹಾಗಾಗಿ ನಾನು ಅಲ್ಲೇ ತಗೊಂಬಂದಿದ್ದು. ಅದರಲ್ಲಿ ಚಿಕ್ಕದು ಬರುತ್ತೆ, ದೊಡ್ಡ ಬಾಟ್ಲಿನೂ ಬರುತ್ತೆ. ಚಿಕ್ಕ ಬಾಟ್ಲು ನಿಮಗೆ ಒಂದು 60-70 ರೂಪಾಯಿಗೂ ಸಹ ಸಿಗುತ್ತೆ. ಇದು ದೊಡ್ಡ ಬಾಟ್ಲು 250 ರೂಪಾಯಿ. ಅಂದರೆ ಈ ಮಳೆಗಾಲದಲ್ಲಿ ಮಾತ್ರ ಇದನ್ನು ಸಿಂಪಡಿಸಿ, ಬೇಸಿಗೆ ಟೈಮಲ್ಲೆಲ್ಲ ಹಾಕೋಕೆ ಹೋಗಿ. ಈ ಮಳೆಗಾಲಕ್ಕೆ ಅಂತಲೇ ನಾನು ಇದನ್ನು ತಗೊಬಂದು ಇಟ್ಕೊಂಡಿರ್ತೀನಿ. ಅಂದರೆ ಬೇಸಿಗೆ ಟೈಮಲ್ಲಿ ನಾನು ಹೆಚ್ಚಾಗಿ ಆರ್ಗಾನಿಕ್ ಆಗಿಯೇ ಹೊಡೆಯೋದು. ಈ ಮಳೆಗಾಲದಲ್ಲಂತೂ ನಾವು ಹೆಚ್ಚಾಗಿ ಎಷ್ಟೇ ಆರ್ಗಾನಿಕ್ ಹೊಡೆದ್ರೂ ಅದು ಕಂಟ್ರೋಲ್ ಆಗೋದೇ ಇಲ್ಲ ಹುಳಗಳು. ಆ ಕಂಟ್ರೋಲ್ ಆಗದೇ ಇರೋವಂತಹ ಸಮಯದಲ್ಲಿ ನಾವು ಈ ಥರ ಕೆಮಿಕಲ್ ಹೊಡಿಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ನಾನು ತರಕಾರಿ ಮತ್ತು ಹಣ್ಣಿನ ಗಿಡಗಳಿಗೆ ನಾನು ಇದನ್ನು ಸ್ಪ್ರೇ ಮಾಡೋದಿಲ್ಲ, ಬರೀ ಹೂವಿನ ಗಿಡಗಳಿಗೆ ಮಾತ್ರ. ನೋಡಿ, ಇದು ನಾಟಿ ಗುಲಾಬಿ, ಅಂದರೆ ಡಬಲ್ ಕಲರ್ ಬಿಡುತ್ತೆ ಇದು, ಪಿಂಕು ವೈಟು ಮಿಕ್ಸ್ ಇರುತ್ತೆ. ಅಂದರೆ ತುಂಬ ಚೆನ್ನಾಗಿರುತ್ತೆ, ದಪ್ಪ ದಪ್ಪ ಹೂವು ಬಿಡುತ್ತೆ. ನೋಡಿ, ಇದಕ್ಕೂ ಸಹ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಪ್ರತಿಯೊಂದು ಗುಲಾಬಿ ಗಿಡ ಅದಕ್ಕೂ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ನನ್ನ ಗಾರ್ಡನಲ್ಲಿ ಎಷ್ಟು ಗುಲಾಬಿ ಗಿಡಗಳಿದೆಯೋ, ಚಿಕ್ಕ ಗಿಡ ದೊಡ್ಡ ಗಿಡ ಎಲ್ಲದಕ್ಕೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಆ ಹೂವು ಅರಳೋಕೆನೇ ಬಿಡ್ತಾ ಇಲ್ಲ, ಅಷ್ಟು ತಿಂದಾಕ್ತಾ ಇದೆ ಹುಳಗಳೆಲ್ಲ. ಹಾಗಾಗಿ ನಾನು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ.
ಆ ಮೊಗ್ಗುನ ಯಾವ ರೀತಿ ತಿಂದಿದೆ ಅಂತ ನೋಡಿದ್ರಲ್ಲ, ಅಷ್ಟು ತಿಂದಾಗ ನಾವು ಆರ್ಗಾನಿಕ್ಕಾಗಿ ಬೇರೆ ಏನಾದರೂ ಸ್ಪ್ರೇ ಮಾಡುತ್ತಂದರೆ ಕಂಟ್ರೋಲ್ ಆಗೋದಿಲ್ಲ ಅದು. ಅಂಥ ಸಮಯದಲ್ಲಿ ನಾವು ಈ ಥರ ಕೆಮಿಕಲ್ ಸ್ಪ್ರೇ ಮಾಡಿದಾಗ ಅದು ಹುಳಗಳನ್ನು ಸತ್ತೋಗುತ್ತೆ, ಆ ಗಿಡನೂ ಹೆಲ್ದಿಯಾಗಿರುತ್ತೆ ಮತ್ತು ಹೂಗಳು ತುಂಬ ಚೆನ್ನಾಗಿ ಅರಳುತ್ತೆ. ಫಸ್ಟಿಗೆಲ್ಲ ಚೆನ್ನಾಗೇ ಅರಳಿತ್ತು. ಈ ನಡುವೆ ಬರ್ತಾ ಬರ್ತಾ ಯಾಕೋ ಅದು ಹುಳ ಜಾಸ್ತಿ ಆಗಿಬಿಟ್ಟಿದೆ. ನಾನು ನೋಡೇ ಇಲ್ಲ, ಚೆನ್ನಾಗಿದೆಯಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೆ. ಆಮೇಲೆ ಹೂವು ಹಾರ್ವೆಸ್ಟ್ ಮಾಡೋಕೆ ಹೋದಾಗಲೇ ನನಗೆ ಗೊತ್ತಾಗಿದ್ದು, ಏನು ಈ ಥರ ಆಗಿದೆಯಲ್ಲ ಮೊಗ್ಗು ಅಂತ ನೋಡಿದಾಗಲೇ ಏನು ಫುಲ್ಲೆಲ್ಲ ತಿಂದ್ಬಿಟ್ಟಿದೆ ಅದು. ಕಣ್ಣಿಗೆ ಕಾಣಲ್ಲ ಆ ಹುಳ, ಅಷ್ಟು ಸಣ್ಣ ಸಣ್ಣ ಇರುತ್ತೆ, ಆ ಮೊಗ್ಗುಗಳಲ್ಲೇ ಸೇರ್ಕೊಂಡ್ಬಿಟ್ಟಿರುತ್ತೆ. ಅವು ನೀವು ಒಂದು ಕೈನಲ್ಲಿ ಆ ಹೂವಾಗಿರ್ಬೋದು ಮೊಗ್ಗಾಗಿರ್ಬೋದು ಹಿಡ್ಕೊಂಡು ಈ ಔಷಧಿನ ಸ್ಪ್ರೇ ಮಾಡಿ. ಏಕೆಂದರೆ ನನ್ನ ಕೈನಲ್ಲಿ ಒಂದು ಕೈಲಿ ಫೋನ್ ಇರುತ್ತೆ, ಒಂದು ಕೈಲಿ ಸ್ಪ್ರೇ ಮಾಡ್ತಾ ಇರೋದ್ರಿಂದ ಅದು ಮೊಗ್ಗೆಲ್ಲ ಹಿಡ್ಕೊಂಡು ನಾನು ಸ್ಪ್ರೇ ಮಾಡೋಕ್ಕಾಗಿಲ್ಲ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಒಂದು ಕೈನೆಲ್ಲ ಮೊಗ್ಗು ಹಿಡ್ಕೊಂಡು ಸ್ಪ್ರೇ ಮಾಡಿ. ಏಕೆಂದರೆ ಅದರೊಳಗೆ ಹುಳ ಇತ್ತು ಅಂದ್ರೂ ಸತ್ತೋಗ್ಬಿಡುತ್ತೆ. ಈ ಮಳೆಗಾಲದಲ್ಲಿ ನಾವು ಆರ್ಗಾನಿಕ್ ಆಗಿರೋಂತಹ ಕೀಟನಾಶಕನ ನಾವು ಸ್ಪ್ರೇ ಮಾಡಿದ್ರೆ ಅದು ರಿಸಲ್ಟ್ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತ ಅಂದರೆ, ಈ ಮಳೆ ಹನಿ ಎಲ್ಲ ಬೀಳ್ತಾ ಇರುತ್ತೆ ನೋಡಿ, ಆವಾಗ ಅದು ಹುಳ ಸಾಯೋಕ್ಕಾಗೋದಿಲ್ಲ. ಅದೇ ನಾವು ಒಂದು ಕೆಮಿಕಲ್ ಏನಾದರೂ ಹೊಡೀತು ಅಂದರೆ ಅದು ಸ್ಟ್ರಾಂಗ್ ಆಗಿರೋ ಕಾರಣ ಅದು ಹುಳಗಳೆಲ್ಲ ಸತ್ತೋಗ್ಬಿಡುತ್ತೆ ನೋಡಿ. ಇನ್ನು ಇದು ಕಟ್ಟಿಂಗಿಂದ ಬೆಳೆಸಿರೋ ಅಂಥದ್ದು ಗುಲಾಬಿ ಗಿಡ. ಅಂದರೆ ಇದು ಚೆನ್ನಾಗಿದೆ, ಡಬಲ್ ಕಲರು. ನಾನು ಅಲ್ಲಿ ಅದನ್ನು ಸಹ ಈ ಕಡೆ ತೆಗೆದಿಟ್ಬಿಟ್ಟು ನಾನು ಅದಕ್ಕೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಇನ್ನು ಇದು ಈ ಕಡೆದು ಅದು ನರ್ಸರಿಯಿಂದ ತೊಗೊಂಬಂದಿರೋದು, ಅದು ಇನ್ನೂ ರೀಪಾಟ್ ಮಾಡಿಲ್ಲ. ಇವೆಲ್ಲ ಅಷ್ಟೇ ನರ್ಸರಿಯಿಂದ ತೊಗೊಬಂದಿರೋದು, ರೀಪಾಟ್ ಮಾಡಬೇಕು ನೋಡಿ. ಇದು ಅಷ್ಟೇ, ಇದು ಪನ್ನೀರು ರೋಸು ನೋಡಿ, ಇದು ಅಷ್ಟೇ ಮೊಗ್ಗೆಲ್ಲ ತಿಂದಾಕ್ಬಿಟ್ಟಿದೆ. ಒಂದೊಂದು ಹೂವು ಚೆನ್ನಾಗಿ ಅರಳುತ್ತೆ, ಒಂದೊಂದು ಹೂವಂತೂ ಮೊಗ್ಗೆಲ್ಲ ತಿಂದ್ಬಿಟ್ಟಿರುತ್ತೆ ನೋಡಿ. ಇದು ಯಾವ ಥರ ಆಗಿದೆ ನೋಡಿ. ಈ ಥರ ಆದಾಗ ನಾವು ಇಂಥದ್ದೆಲ್ಲ ಕೀಟನಾಶಕನ ಸ್ಪ್ರೇ ಮಾಡಬೇಕು. ಅವಾಗೇ ಹುಳಗಳೆಲ್ಲ ಸತ್ತೋಗೋದು ಮತ್ತು ನಮಗೆ ಹೆಲ್ದಿಯಾಗಿರೋಂಥ ಹೂವು ಸಹ ಸಿಗುವಂಥದ್ದು. ಈ ಕೆಮಿಕಲ್ ಎಲ್ಲ ಬಳಸಿದ್ರೆ ಗಿಡ ಸತ್ತೋಗುತ್ತೆ ಅನ್ನೋ ಭಯ ಬೇಡ. ನೀವು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ನೀವು ಸ್ಪ್ರೇ ಮಾಡಿ, ಏನೂ ತೊಂದರೆ ಆಗೋದಿಲ್ಲ, ಗಿಡಕ್ಕೆ ಯಾವುದೇ ರೀತಿ ಹಾನಿನೂ ಸಹ ಆಗೋದಿಲ್ಲ. ಯಾಕೆಂದರೆ ನಾನು ಮಳೆಗಾಲದಲ್ಲಿ ಈ ಥರ ಎಲ್ಲ ನಾನು ಗುಲಾಬಿ ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇರ್ತೀನಿ, ಹಾಗಾಗಿ ಹೆಲ್ದಿಯಾಗೂ ಸಹ ಚೆನ್ನಾಗಿರುತ್ತೆ. ಕೆಲವ್ರು ಹೆದರ್ಕೊಂತೀರಾ ಕೆಮಿಕಲ್ ಹಾಕಿದ್ರೆ ಏನಾಗುತ್ತೆ ಏನೋ ಅಂತ, ಏನು ಭಯ ಪಡೋ ಅಂಥದ್ದು ಏನೂ ಇಲ್ಲ ನೋಡಿ. ಇದು ಹೂವು ಅರಳಿರೋದಕ್ಕೂ ಸಹ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ಅದರೊಳಗಡೆ ಏನಾದರೂ ಸಣ್ಣ ಸಣ್ಣ ಹುಳ ಇತ್ತು ಅಂದರೆ ಅದೂ ಸಹ ಸತ್ತೋಗುತ್ತೆ. ಹಂಗಾಗಿ ನಾನು ಆ ಹೂವು ಅರಳಿರೋದು ಮತ್ತು ಮೊಗ್ಗುಗಳು ಎಲ್ಲದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ಮಳೆಗಾಲದಲ್ಲಿ ಗಿಡಗಳನ್ನ ನಾವು ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ಅದರಲ್ಲೂ ಈ ಹುಳಗಳು ಜಾಸ್ತಿ ಅಟ್ಯಾಕ್ ಆಗುತ್ತೆ ಗಿಡಗಳಿಗೆ. ಹಾಗಾಗಿ ನಾವು ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಈ ಮೊಗ್ಗುಗಳನ್ನ ಹುಳ ಎಲ್ಲ ತಿಂದಿಲ್ಲ ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಅರಳುತ್ತೆ ನೋಡಿ. ಎಷ್ಟೊಂದು ಮೊಗ್ಗುಗಳೆಲ್ಲ ಬಿಟ್ಟಿದೆ, ಆದ್ರೂ ಸುಮಾರು ಮೊಗ್ಗುಗಳೆಲ್ಲ ತಿಂದಾಕ್ಬಿಟ್ಟಿದೆ. ಹಂಗಾಗಿ ನಾನಿವತ್ತು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಗಿಡಕ್ಕೆ ಬೇಕಾದ್ರೂ ಸ್ಪ್ರೇ ಮಾಡ್ಬೋದು. ಅಂದರೆ ಯಾವ ಗಿಡದಲ್ಲಿ ಹುಳ ಎಲ್ಲ ಹೆಚ್ಚಿರುತ್ತೆ ನೋಡಿ, ಅಂಥದಕ್ಕೆಲ್ಲನೂ ಸ್ಪ್ರೇ ಮಾಡ್ಬೋದು. ಈ ಜೇಡರ ಬಲೆ ಎಲ್ಲ ಕಟ್ಕೊಂಡಿರುತ್ತೆ ನೋಡಿ, ಅಂಥ ಹುಳಗಳೂ ಸಹ ಸತ್ತೋಗುತ್ತೆ. ಯಾವ ಹುಳಗಳೂ ಇರೋದಿಲ್ಲ ಗಿಡದಲ್ಲಿ. ಅದರಲ್ಲೂ ನಾನು ಈ ಸ್ಪ್ರೇ ಮಾಡ್ತಾ ಇದ್ದರೆ ಆ ಗಿಡದ ಮೇಲೆಲ್ಲ ಹುಳಗಳೆಲ್ಲ ಕೂತಿರುತ್ತಲ್ಲ, ಅದೆಲ್ಲ ಹಾರೋಗ್ತಾ ಇರುತ್ತೆ. ಅಂದರೆ ಅದು ಕ್ಯಾಮ್ರಾದಲ್ಲೆಲ್ಲ ಕಾಣಿಸೋದಿಲ್ಲ, ಯಾಕೆ ಅಂದರೆ ಅಷ್ಟು ಸಣ್ಣ ಸಣ್ಣ ಹುಳ ಇರುತ್ತಲ್ಲ, ಅದೆಲ್ಲ ಹಾರೋಗ್ತಾ ಇರುತ್ತೆ.
ಅಂದರೆ ಇವತ್ತು ನನ್ನ ಗಾರ್ಡನಲ್ಲಿ ಎಷ್ಟು ಗುಲಾಬಿ ಗಿಡಗಳಿದೆ ನೋಡಿ, ಅಷ್ಟು ಗುಲಾಬಿ ಗಿಡಗಳಿಗೂ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ನೀವು ಈ ಥರ ಎಲ್ಲ ಔಷಧಿ ಹೊಡಿಬೇಕಾದ್ರೆ ಮಳೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ಹೊಡೀರಿ. ಯಾಕೆ ಅಂದರೆ ಇವಾಗ ನಾವು ಔಷಧಿ ಹೊಡೆದು ಬಂದಿರ್ತೀವಿ, ಮಳೆ ಬಂತು ಅಂದರೆ ಏನು ಪ್ರಯೋಜನ ಆಗೋದಿಲ್ಲ. ಆ ಮಳೆ ನೀರೆಲ್ಲ ಗಿಡದ ಮೇಲೆಲ್ಲ ಬಿದ್ದಾಗ ನಾವು ಔಷಧಿ ಹೊಡೆದಿದ್ದೂ ವೇಸ್ಟ್ ಆಗಿಬಿಡುತ್ತೆ. ಹಂಗಾಗಿ ಮಳೆ ಬರುತ್ತೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಡು ನೀವು ಔಷಧಿನ ಹೊಡಿಬೋದು. ನೋಡಿ, ಇದಕ್ಕೆಲ್ಲ ಔಷಧಿ ಎಲ್ಲ ಹೊಡೆದಾದ್ಮೇಲೆ ಲಾಸ್ಟಲ್ಲಿ ನನಗೆ ಇಷ್ಟು ಹೂ ಸಿಕ್ಕಿದೆ. ಒಂದು ಸ್ವಲ್ಪ ಟೊಮೊಟೊನೂ ಸಹ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.